ಹಲೋ ರಾಜು, ಇಂದು ನೀವು ಕಾಲೇಜಿನಲ್ಲಿ ಹಾಡು ಬರೆದು ಹಾಡಿದ್ದು ತುಂಬಾ ಚೆನ್ನಾಗಿತ್ತು.
ತುಂಬಾ ಸಂತೋಷ. ಆ ಹಾಡನ್ನು ನೀವು ಮೆಚ್ಚಿಕೊಂಡಿದ್ದೀರಾ ಅಂದರೆ ಅದು ನನ್ನ ಭಾಗ್ಯ.
ದಯಮಾಡಿ ಆಟೋಗ್ರಾಫ್ ಕೊಡ್ತೀರಾ ನೀವು?
ಆಟೋಗ್ರಾಫ್ ಕೊಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ.
ನೋಡಿ, ನಿಮ್ಗೆ ಹಾಗೆ ಅನಿಸಿರ್ಬೋದು, ನಾನು ನಿಮ್ಮ ಅಭಿಮಾನಿಯಾಗಿ ಕೇಳ್ತಾ ಇದ್ದೇನೆ.
ಸರಿ, ನೀವು ಇಷ್ಟೊಂದು ಅಭಿಮಾನದಿಂದ ಕೇಳ್ತಾ ಇದ್ದೀರಾ ಅಂದರೆ ತಗೊಳ್ಳಿ. ಸರಿ, ನಾ ಬಂದ ಕೆಲಸ ಮುಗಿಯಿತಲ್ಲ, ನಾನು ಇನ್ನು ಬರುತ್ತೇನೆ.
ನಿಲ್ಲಿ, ಇಷ್ಟೇಕೆ ಅವಸರ ಮಾಡ್ತಾ ಇದ್ದೀರಾ ನೀವು? ನಾನು ಬಂದ ಕೆಲಸ ಇನ್ನೂ ಆರಂಭವೇ ಆಗಿಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ ನನಗೆ ಆಗಲಿಲ್ಲ, ಬಿಡಿಸಿ ಹೇಳಬೇಕು.
ನನ್ನ ಹೆಸರು ಕಾವೇರಿ ಅಂತ. ನಿಮ್ಮಲ್ಲಿರುವ ಪ್ರತಿಭೆಯನ್ನು ಕಂಡು ನಾನು ನಿಮ್ಮನ್ನು
ನನ್ನನ್ನು ಏನು ಮಾಡಬೇಕಂತ ಅಂತಿದ್ದೀರಾ?
ನೋಡಿ, ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೇನೆ. ದಯವಿಟ್ಟು ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ಇದರಲ್ಲಿ ಹುಚ್ಚುತನ ಅಂತಾದ್ರೂ ಕರೀರಿ ನೀವು.
ನೋಡಿ ಕಾವೇರಿ ಅವರೇ, ನಾನು ನಿಮ್ಮನ್ನ ಮೊದಲ ಸಲ ನೋಡ್ತಾ ಇರೋದು. ಈಗ ನಾನಿರುವ ಪರಿಸ್ಥಿತಿಯಲ್ಲಿ ಪ್ರೀತಿ ಪ್ರೇಮ ಅಂತ ಕನಸು ಕಾಣುವ ಸ್ಥಿತಿಯಲ್ಲಿ ಇಲ್ಲ. ಅದನ್ನು ಬಿಟ್ಟು ಬೇರೆ ಏನಾದರೂ ಇದ್ದರೆ ಮಾತನಾಡಿ.
ನೋಡಿ, ಬೇಕಿರೋ ವಿಷಯವನ್ನು ಬಿಟ್ಟು ಬೇಡವಾದ ವಿಷಯವನ್ನು ಮಾತನಾಡಲು ಹೇಗೆ ಸಾಧ್ಯ? ನೋಡಿ, ಈ ನನ್ನಲ್ಲಿರುವ ಸೌಂದರ್ಯ ನಿಮ್ಗೆ ಹಿಡಿಸಲಿಲ್ವೇ?
ಕಾವೇರಿ, ಬರೀ ನಿಮ್ಮ ಸೌಂದರ್ಯದಿಂದ, ಬರೀ ನಿಮ್ಮ ಸೌಂದರ್ಯದಿಂದ ಸಂಸಾರವೆಂಬ ಸಾಗರವನ್ನು ದಾಟಲು ಸಾಧ್ಯವಿಲ್ಲ ಕಾವೇರಿ.
ನೋಡಿ, ನನ್ನನ್ನು ಯಾರಂತ ತಿಳಿದುಕೊಂಡಿದ್ದೀರಾ ನೀವು? ಈ ನಾಡಿನ MLA ಧನರಾಜನ ಮಗಳು ನಾನು. ನಾನು ಮನಸ್ಸು ಮಾಡಿದ್ರೆ ಸಾಕು, ನನ್ನನ್ನು ಮದುವೆಯಾಗಲು ಸಾಲಾಗಿ ಕ್ಯೂ ಹಚ್ಚಿ ನಿಲ್ಲುತ್ತಾರೆ. ಅಂಥದ್ರಲ್ಲಿ ನನಗವ್ರು ಯಾರು ಬೇಕಾಗಿಲ್ಲ. ನಾನು ಇಷ್ಟಪಟ್ಟಿರೋದು ನಿಮ್ಮನ್ನು ಮಾತ್ರ.
ನೋಡಿ ಕಾವೇರಿ ಅವರೇ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತ ನಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು, ಎತ್ತ ನಿಂದೆತ್ತ ಸಂಬಂಧವಯ್ಯ. ಹಾಗೆ ನನಗೂ ನಿಮಗೂ ಎತ್ತ ನಿಂದೆತ್ತ ಸಂಬಂಧವಯ್ಯ. ನೋಡಿ ಕಾವೇರಿ ಅವರೇ, ನೀವು ಹೇಳ್ತಾರೆ ಇದನ್ನ ನೋಡಿದರೆ ತಿರುಕೊನಬ್ಬ ರಾಜನಾದ ಕನಸು ಕಂಡಂತಾಗುತ್ತದೆ ನನ್ನ ಪಾಡು. ನಾನೆಲ್ಲಿ ನೀವೆಲ್ಲಿ?
ನೋಡಿ, ಇದು ಇಂದಿನ ಸಮಸ್ಯೆ ಅಲ್ಲ, ರಾಜ ಮಹಾರಾಜರ ಕಾಲದಿಂದಲೂ ನಡೆದು ಬಂದಿದೆ. ರಾಜ ಸೇವಿಕೆಯನ್ನು ಬಯಸೋದು, ರಾಣಿ ಸೇವಕನನ್ನು ಮನಸೋಲೋದು. ಆದ್ರೆ ನಾ ನಿಮ್ಮನ್ನು ಮನ್ಸಾರೆ ಇಷ್ಟಪಟ್ಟಿದ್ದೇನೆ ನಾನು.
ನೀವು ಇಷ್ಟಪಟ್ಟರೆ ಮುಗೀತಾ? ಹೇಳಿ ಕೇಳಿ ನೀವು ರಾಜಕೀಯದವರು, ಯಾವಾಗ ಬಣ್ಣ ಬದಲಾಯಿಸ್ತಾರ ಅನ್ನೋದು ಗೊತ್ತಾಗೋದಿಲ್ಲ. ಮೇಲಾಗಿ ನಿಮ್ಮ ತಂದೆಯವರು ಈ ನಾಡಿನ ಆಗರ್ಭ ಶ್ರೀಮಂತರು. ನನ್ನ ಬಡತನದ ಜೀವನದಲ್ಲಿ ಬಂದು ಅದೇನು ಸುಖ ಕಾಣ್ತೀರಾ? ಇದಕ್ಕೆಲ್ಲ ನಮ್ಮಣ್ಣ ಒಪ್ಪಬೇಕು. ನಮ್ಮಣ್ಣ ಹಾಕಿದ ಗೆರೆಯನ್ನು ದಾಟುವುದು ನನ್ನ ಜಾಯಮಾನದಲ್ಲೇ ಇಲ್ಲ.
ನೋಡಿ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ.
ನೋಡಿ ಕಾವೇರಿ ಅವರೇ, ನನ್ನ ಮಾತಿನ್ನು ಮುಗುದಿಲ್ಲ. ನೀವು ಶ್ರೀಮಂತರು, ನಾವು ಬಡವರು. ಒಂದರ್ಥದಲ್ಲಿ ಹೇಳುವುದಾದರೆ ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ. ಸುಮ್ಮನೆ ಕನಸು ಕಾಣದೆ ಹೊರಟು ಹೋಗಿ ಇಲ್ಲಿಂದ.
ನಾನು ಶ್ರೀಮಂತರ ಮಗಳು ಅಂತ ನೀವು ನನ್ನನ್ನು ತಿರಸ್ಕಾರ ಮಾಡ್ತಾ ಇದ್ರಲ್ಲ, ಆ ಶ್ರೀಮಂತಿಕೆಯನ್ನು ಬಿಟ್ಟು ನಿಮ್ಮ ಜೀವನದ ಜೊತೆ ಆಗ್ತೀನಿ. ಈಗ್ಲಾದ್ರೂ ಒಪ್ಪಿಕೊಳ್ಳುತ್ತೀರಾ ನೀವು?
ಇದು ಕೂಡ ನನಗೆ ಇಷ್ಟವಿಲ್ಲ ಕಾವೇರಿ. ನಿಮ್ಮ ತಂದೆಯವರ ಒಪ್ಪಿಗೆ ಬೇಕು. ಅವರನ್ನು ಎದುರು ಹಾಕಿಕೊಂಡು ಬದುಕುವುದು ಈ ಸಮಾಜದಲ್ಲಿ ನನಗೂ ಇಷ್ಟವಿಲ್ಲ.
ನೋಡಿ, ನನ್ನ ತಂದೆಯವರು ನಾನು ಕೇಳಿದ್ದನ್ನು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ, ಎಲ್ಲವನ್ನೂ ಸರಿ ಹೊಂದಿಸಿದ್ದಾರೆ. ಆದ್ರೆ ನನ್ನ ತಂದೆಯವರನ್ನು ನಾನು ಒಪ್ಪಿಸುತ್ತೇನೆ, ಸರಿ ತಾನೇ?
ಸರಿ, ಹಾಗಾದರೆ.
ಹಾಗಾದ್ರೆ ಸುರಿಯಲಿ ಇದೇ ಸಂತೋಷದಲ್ಲಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ನನಗಾಗಿ ಆ ದೈವ ನಿನ್ನ ಪಡೆದು ಬಂದೆನಲ್ಲಿ, ನನಗಾಗಿ ಆ ದೈವ ನಿನ್ನ ಪಡೆದು ಬಂದೆನಲ್ಲಿ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Love is good, love is good, love is better than life, love is better than life, love is better than life. ನನಗಾಗಿ ಆ ದೈವ ನಿನ್ನ ಪಡೆದು ಬಂದೆನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. Love is good, love is good, love is better than life, love is better than life. ಈ ಜೀವ ನಿನಗಾಗಿ ನಾ ಕಾದೆ ನೀನು ಗೆಳತಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಹೇ, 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 ಲಾ, ಲಾ, ಲಾ. ಹೇ, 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 ಲಾ, ಲಾ, ಲಾ. ಹೇ, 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 ಲಾ, ಲಾ, ಲಾ. ಓ, ಓ, ಹೋ, ಹೋ, ಲಾ, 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 ಲಾ.
ಹಲೋ, ನಾನು ಸಿದ್ದರಾಮ್ ಬಾಗೇವಾಡಿ ಮಾತಾಡೋದು. ನಾವು ಬೇಗನೆ ಬೆಲ್ಗಾಮ್ಗೆ ಹೋಗಬೇಕು ಅಲ್ಲಿ.